Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿದ ಕೊಡಗಿನ ಮಾಸ್ಟರ್ಸ್ ತಂಡ. ಬಾಸ್ಕೆಟ್‌ಬಾಲ್ ಪಂದ್ಯಾವಳಿಯ ಮೂರು ವಿಭಾಗದಲ್ಲಿ ಸ್ವರ್ಣ ಪದಕ ಪಡೆದ ಕೊಡಗಿನ ಮಹಿಳಾ ತಂಡ. ತ್ರಿವೇಂಡ್ರಂನಲ್ಲಿ ಜರುಗಿದ ರಾಷ್ಟ್ರಮಟ್ಟದ ಬಾಸ್ಕೆಟ್‌ಬಾಲ್ ಪಂದ್ಯಾವಳಿ ವಿಜೇತ ತಂಡವನ್ನು ಅಭಿನಂದಿಸಿದ ಗೋಣಿಕೊಪ್ಪಲಿನ ಪ್ರತಿಷ್ಠಿತ ಬಿಬಿಸಿ ಕ್ಲಬ್ ಲಯನ್ಸ್ ವಿದ್ಯಾಸಂಸ್ಥೆಯಲ್ಲಿ ಜರುಗಿದ ಅಭಿನಂದನಾ ಕಾರ್ಯಕ್ರಮ. ಬಾಸ್ಕೆಟ್‌ಬಾಲ್ ಕ್ಲಬ್ನ ಅಧ್ಯಕ್ಷರಾದ ಕರ್ನಲ್ ಒಲಿಂಪಿಯನ್ ಬಾಳೆಯಡ ಸುಬ್ರಹ್ಮಣಿ ಅಧ್ಯಕ್ಷತೆಯಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ. ಐವತ್ತೈದು ವರ್ಷ ಮೇಲ್ಪಟ್ಟ ವಯಸ್ಸಿನ ಮಹಿಳೆಯರ ಸಾಧನೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಬಿಬಿಸಿ ಕ್ಲಬ್. ಮೂರು ವಿಭಾಗದಲ್ಲಿ ಭಾಗವಹಿಸಿ ಚಿನ್ನದ ಪದಕ ಪಡೆದು ಸಾಧನೆ ಮಾಡಿದ ಮಾಸ್ಟರ್ಸ್ ತಂಡ. ಬಿಬಿಸಿ ಕ್ಲಬ್ ಪ್ರಧಾನ ಕಾರ್ಯದರ್ಶಿ ಚೆಪ್ಪುಡೀರ ಅಪ್ಪಣ್ಣ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ. ಬಿಬಿಸಿ ಕ್ಲಬ್ ಹಾಗೂ ಮಾಸ್ಟರ್ಸ್ ತಂಡದ ನಡುವೆ ನಡೆದ ಬಾಸ್ಕೆಟ್‌ಬಾಲ್ ಪ್ರದರ್ಶನ ಪಂದ್ಯಾವಳಿ.
ಅಪ್ಪಣ್ಣ ಅಂತ ನಮ್ಮ ಬ B B C club secretary, ಇವಾಗ ಪ್ರೆಸೆಂಟ್ ಆಗಿ ಈ ಎಕ್ಸಿಬಿಷನ್ ಮ್ಯಾಚ್ ಕಮ್ ಫೆಲಿಸಿಟೇಷನು ಇವರೇ ಅರೇಂಜ್ ಮಾಡಿರೋದು. ಇವರು ಪೊನ್ನಪ್ಪ ಅಂತ, ಇವರು ex B B C player, ಸ್ಟೇಟಿಗೆ ಆಡಿದ್ದಾರೆ. ಹಾಗೆ ಇವರು ಮೋತಿ ಅಂತ, ಇವರು ಕೂಡ ಆ, ನಮ್ಮ ಬಿ ಬಿ ಸಿ ಕ್ಲಬ್ಬಲ್ಲಿ ಆಡ್ತಿದ್ರು. ಭಾಳ ದೊಡ್ಡ ದಾನಿ. ಬಿ ಬಿ ಸಿ ಕ್ಲಬ್ನ ಸ್ಥಾಪನೆ ಮಾಡುವಾಗ ಇವರು ಭಾಳ ಹೆಲ್ಪ್ ಮಾಡಿದ್ದಾರೆ. ಇವಾಗಲೂ ಕೂಡ ಅವ್ರು ಬಂದು ಏನಾದರೂ ಸಹಾಯ ಬೇಕಂತ ಕೇಳಿ ಇವರು ಸಹಾಯ ಮಾಡ್ತಾರೆ. ಇವರು ಸೋಮಣ್ಣ ಅಂತ, ಭಾಳ ವರ್ಷ ಬಿ ಬಿ ಸಿಗೆ ಆಡಿದ್ದಾರೆ. ಇವ- ದಸರಾ ಟೂರ್ನಮೆಂಟು, ಬ್ಯಾಂಗ್ಳೂರಲ್ಲಿ ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ ಆಡಿದ್ದಾರೆ. ಭಾಳ ವರ್ಷ ಬಿ ಬಿ ಸಿಗೆ ಆಡಿದ್ದಾರೆ. ಆಮೇಲೆ ಇವರು ಕೂಡ ನಮ್ಮ ಬಿ ಬಿ ಸಿ ಕ್ಲಬ್ಬಿಗೆ ಇವಾಗ ಬಂದು ಏನಾದರೂ ಇದ್ದರೆ ಬಂದು ಅವರು ಸಹಾಯ ಮಾಡ್ತಾರೆ. ಇವರು ಪಳಗಂಟ ಸುರೇಶ್ ಅಂತ, ಭಾಳ ಒಳ್ಳೆ ಹಾಕಿ ಪ್ಲೇಯರು. ಇವರು ಕೂಡ ಈ B B C club start ಮಾಡುವಾಗ ಒಂದು ಕೈ ಜೋಡಿಸಿ ಬಿ ಬಿ ಸಿ ಕ್ಲಬ್ ಬೆಳೆಯುವಂತೆ ಇವರು ಭಾಳ ಸಹಾಯ ಮಾಡಿದೆ. ಇವರು ಕೂಡ ಭಾಳಷ್ಟು ಟೂರ್ನಮೆಂಟ್ ಆಡಿದ್ದಾರೆ. ಇವರು ರವಿ ದೇವಯ್ಯ ಅಂತ, ಆ, ಕೊಡಗಿನಲ್ಲಿ ಇವ್ರನ್ನ ಗೊತ್ತಿಲ್ಲದವ್ರು ಯಾರಿಲ್ಲ. ಹನ್ನೆರಡು ವರ್ಷ ಬಾಸ್ಕೆಟ್ಬಾಲ್ ಸ್ಟೇಟಿಗೆ ಆಡಿದ್ದಾರೆ. ಭಾಳ ಒಳ್ಳೆ ಪ್ಲೇಯರು. ಎಚ್ ಎಲ್ ಇದ್ದರು, ಇವಾಗ ರಿಟೈರ್ಡ್ ಆಗಿ ಬಂದು ಕೊಡಗಲ್ಲಿದ್ದಾರೆ. ಇವರು ಕೂಡ ನಮ್ಮ ಬಿ ಬಿ ಸಿ ಕ್ಲಬ್ಬಿಗೆ ಏನಾದರೂ ಹೆಲ್ಪ್ ಬೇಕು ಅಂತ ಕೇಳಿ ಬರ್ತಾರೆ, ಮುಂದೆ ಬರ್ತಾರೆ. ಇವರು ದೇವಯ್ಯ ಅಂತ, ನಮ್ಮ ಬಿ ಬಿ ಸಿ ಕ್ಲಬ್ಬಲ್ಲಿ ಭಾಳ ವರ್ಷ ಆಡಿದ್ದಾರೆ. ಇವರು ಕೂಡ ಆ, ನಮ್ಮ ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ ಆಡಿದ್ದಾರೆ. ಇವ್ರು ಕಾವೇರಿ ಕಾಲೇಜ್ ಭಾಳ ವರ್ಷ ಕೆಲಸ ಮಾಡಿದರು ಲೆಕ್ಚರರ್ ಆಗಿ. ಇವಾಗ ಬಿ ಬಿ ಸಿ ಜೊತೆಯಲ್ಲಿ ಆ, ಕೈ ಜೋಡಿಸಿದ್ದಾರೆ. ಇವರು ಮಂಡೆಪಂಡ ಕುಟ್ಟಣ ಅಂತ, ಪುಷ್ಪ ಕುಟ್ಟ ಆ, ಪು- ಪುಷ್ಪ ಕುಟ್ಟಣ ಅವ್ರದ್ದು ಹಸ್ಬೆಂಡು. ಇವರು ಕೂಡ ಅವರು ಇಂಜುರಿ ಆಗಿದ್ದೇಳಿ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ, ಬಟ್ ಅವರು ಕರ್ಕೊಂಡು ಬಂದಿದ್ದಾರೆ ನಮ್ಮ ಈ ಫೆಲಿಸಿಟೇಷನ್ಗೆ. ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಇವರು ನಮ್ಮ ಬುಟ್ಟಣ್ಣ ಚೆಂಗಪ್ಪ, ಇಂಟರ್ನ್ಯಾಷನಲ್ ಹಾಕಿ ಪ್ಲೇಯರು, ಭಾಳಷ್ಟು ವರ್ಷ ಬಿ ಬಿ ಸಿಗೆ ಆಡಿದ್ದಾರೆ. ಆಮೇಲೆ ಬಿ ಬಿ ಸಿ ಹಾಕಿ ಟೀಮನ್ನು ತಯಾರು ಮಾಡಲಿಕ್ಕೆ ಭಾಳ ಸಹಾಯ ಮಾಡಿದ್ದಾರೆ. ಈಗಲೂ ಕೂಡ ನಮ್ಮ ಬಿ ಬಿ ಸಿ ಕ್ಲಬ್ಬು ಚೆನ್ನಾಗಿ ಮಾಡಬೇಕು, ಅದನ್ನು ಇನ್ನೂ ಮುಂದೆ ಒರೆಸ್ಬೇಕು ಅಂತ ಇವರು ಕೈ ಜೋಡಿಸಿ ಇವತ್ತು ಬಂದಿದ್ದಾರೆ. ಇವರು ಸನ್ನಿ ಅಂತ, ಇವರು ಇವರು ಭಾಳ ವರ್ಷ ಬಿ ಬಿ ಸಿಗೆ ಆಡಿದ್ದಾರೆ. ಇವರು ಕೂಡ ಸ್ಟೇಟಲ್ಲಿ ಭಾಳಷ್ಟು ಟೂರ್ನಮೆಂಟ್ ಆಡಿದ್ದಾರೆ. ಇವಾಗ ಕೂಡ ಇಲ್ಲೇ ಆ, ಗೋಣಿಕೊಪ್ಪದಲ್ಲಿ ಇದ್ದಾರೆ. ಯಾವಾಗ ನಾವು ಕರೆದ್ರು ಅವರು ಬರ್ತಾರೆ. ನಮ್ಮ ಬಿ ಬಿ ಸಿ ಕ್ಲಬ್ನ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಾವು ಕೇಳಿದೆ. ಇವತ್ತು ಆ, ನಾವು ನಮ್ಮ ಮಾಸ್ಟರ್ಸ್ ಕ್ಲಬ್ ಆಡಿದಂಥ ವಿಮೆನ್ಸ್ ಟೀಮ್ ಇದ್ದಾರೆ. ಅವ್ರನ್ನ ಈ ಟ್ರಿವೆಂಡ್ರಮಲ್ಲಿ ಅವ್ರು ಮಾಸ್ಟರ್ಸ್ ಕಪ್ ಗೆದ್ದು ಬಂದಿದ್ದಾರೆ. ಅವನೊಂದು ಫೆಲಿಸಿಟೇಷನ್ ಮಾಡಬೇಕು ಬಿ ಬಿ ಸಿ ಪರದಿಂದ ಅಂತೇಳಿ ನಾವು ಇವತ್ತು ಇವತ್ತೆಲ್ಲ ಗ್ಯಾದರ್ ಆಗಿದ್ದೇವೆ. ಆ, ಇನ್ನು ಒಂದೇ ಸ ಕ್ಷಣದಲ್ಲಿ ನಾವು ಒಂದು ಮ್ಯಾಚ್ ಆಡ್ತೇವೆ, ಆಮೇಲೆ ಅವರಿಗೆ ಫೆಲಿಸಿಟೇಷನ್ ಮಾಡ್ತೇವೆ.
ನಾನು ಪಳಂಗಂಡ ವಾಣಿ ಚಂಗಪ್ಪ. ನಾನು ಬಿ ಬಿ ಸಿ ಕ್ಲಬ್ನ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಮಗೆ ಈ ದಿನ ಒಂದು ವಿಶೇಷವಾದ ದಿನ ಮತ್ತು ಸಂತೋಷವಾದ ದಿನ ಕೂಡ. ಏಕೆ ಅಂತ ಹೇಳಿದರೆ, ಬಾಸ್ಕೆಟ್ಬಾಲ್ ಕ್ಲಬ್ಬಿಂದ ನಾವು ಮಾಸ್ಟರ್ಸ್ ಟೀಮ್ ಅವರಿಗೆ ಒಂದು ಫೆಲಿಸಿಟೇಷನ್ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದಾರೆ. ಅದರ ಉದ್ದೇಶ ಏನು ಅಂತ ಹೇಳಿದರೆ, ಮಾಸ್ಟರ್ಸ್ ಟೀಮ್ ಅವರು ಹೀಗಾಗಿ ಟ್ರಿವೆಂಡ್ರಮ್ನಲ್ಲಿ ಆಟ ಆಡಲಿಕ್ಕೆ ಹೋಗಿ ಅಲ್ಲಿ ಮೂರು ಕೆಟಗರಿಯಿಂದ, ಅಂದರೆ fifty five plus, sixty plus ಮತ್ತು ಸಿಕ್ಸ್ಟಿ ಫೈವ್ ಪ್ಲಸ್ ಕೆಟಗರಿಯಿಂದ ಮೂರು ಚಿನ್ನದ ಪದಕ, ಮೂರು ಮೂರು ಚಿನ್ನದ ಪದಕ ಮತ್ತು ಮೂರು ಟ್ರೋಫಿಯನ್ನು ಗೆದ್ದು ವಾಪಸ್ ಬಂದಿದ್ದೇವೆ. ಅದನ್ ಅದರ ಜ್ಞಾ ಸಲುವಾಗಿ ಇವತ್ತು ಬಾಸ್ಕೆಟ್ಬಾಲ್ ಕ್ಲಬ್ ವತಿಯಿಂದ ನಮ್ಮ ಟೀಮ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದಾರೆ. ನಾವು ಆಟ ಆಡಿ ಹೋಗಿ ಬರೋದು ಒಂದು ಸಂತೋಷದ ವಿಷಯವಾದರೆ, ಬಂದ ನಂತರ ನಮ್ಮ ಆಟವನ್ನು ಗುರುತಿಸಿ ಎಲ್ಲರಿಗೂ ನಮಗೆ ಸನ್ಮಾನ ಮಾಡುತ್ತಾ ಇದ್ದಾರಲ್ಲ, ಅದು ಹೆಚ್ಚಿನ ಸಂತೋಷವನ್ನು ಕೊಡುತ್ತಾ ಇದೆ. ಅದು ಒಂದು ಕ್ರೀಡೆಗೆ ಪ್ರೋತ್ಸಾಹ ಕೊಡುವಂತಹ ಒಂದು ಸುಸಂದರ್ಭ. ನಾವು ಇದನ್ನು ಅತಿ ಹೆಚ್ಚು ಅ- ಅದ್ರ ಜೊತೆಗೆ ಈಗೊಂದು masters men's versus masters women's ಟೀಮಿಗೆ ಒಂದು ಮ್ಯಾಚನ್ನು ಇಟ್ಕೊಂಡಿದ್ದಾರೆ. ಫ್ರೆಂಡ್ಲಿ ಮ್ಯಾಚ್ ಇದು. ಒಂದು ಸಮಾರಂಭಕ್ಕೆ ಒಂದು ಕಳೆ ಬರಲಿ ಅಂತ ಹೇಳ್ಕೊಂಡು ಅದನ್ನ ಒಂದು ಆ, ಇಟ್ಕೊಂಡಿದ್ದಾರೆ. ಸೊ ಅದನ್ನ ಆಟ ಆಡಿ ಆದ್ಮೇಲೆ ನಮಗೆ ಫೆಲಿಸಿಟೇಷನ್ ಪ್ರೋಗ್ರಾಮ್ ಇದೆ. ಮಾಸ್ಟರ್ಸ್ ಹೇಗೆ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ, ಕಳೆದ ವರ್ಷ ಒಂದು ಚಿಕ್ಕ ಟೀಮ್ ಅವರು ಹೈದರಾಬಾದಿಗೆ ಹೋಗಿ ಮಾಸ್ಟರ್ಸ್ ಕಪ್ ಆಟವಾಡಿ ಬಂದರು. ಅದರಿಂದ ಕೊಡಗಿನಲ್ಲಿರೋರಿಗೆಲ್ಲ, ಕೊಡಗಿನವರು ಅವರು ಮೂರ್ ನಾಲ್ಕು ಜನರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ಅವರು ಬಂದ ನಂತರ ಬೇ ಬೇರೆಲ್ಲವರಿಗೂ ಅವೇರ್ನೆಸ್ ಸಿಕ್ತು. ಸೊ ಆಗ ನಾವು ಆ ಆ ಟೈಮಲ್ಲಿ ನಾವು ಆಟ ಆಡ್ತಾ ಇದ್ದವರು ಎಲ್ಲ ಜೊತೆ ಸೇರಿ ನಾವು ಒಂದು ಟೀಮ್ ಮಾಡುವ, ನಾವು ಆಟ ಆಡುವ ಅಂತ ಹೇಳ್ಕೊಂಡು ನಮಗೆಲ್ಲರಿಗೂ ಹುಮ್ಮಸ್ಸು ಬಂತು ನಿಜವಾಗಿಯೂ. ಆಮೇಲೆ ನಾವು ಕಾಲೇಜಿನಲ್ಲಿ, ಕಾವೇರಿ ಕಾಲೇಜಿನಲ್ಲೇ ಓದಿದವರು ನಾವು. ನಮ್ಮ ಕಾವೇರಿ ಕಾಲೇಜಿನಲ್ಲಿ ಒಂದು ಇಂಡೋರ್ ಸ್ಟೇಡಿಯಂ ಇದೆ, ದೊಡ್ಡದಾಗಿದೆ, ಸೊ ಸುಸಜ್ಜಿತವಾಗಿದೆ. ನಾವು ಅದನ್ನು ಸದುಪಯೋಗಪಡಿಸಿಕೊಳ್ಳುವ ಅಂತ ಯೋಚನೆ ಮಾಡಿ ಅವರಿಗೆ ಒಂದು ಲೆಟರನ್ನೆಲ್ಲ ಮಾಡಿ ನಮಗೆ ಪರ್ಮಿಷನ್ ಸಿಕ್ಕಿತು. ನಾವು ಅಲ್ಲೇ ಒಂದು ವರ್ಷ ನಾವು ಟ್ರೈನಿಂಗನ್ನು ತೆಗೆದುಕೊಂಡು ಆಮೇಲೆ ಕ- ಕಳೆದ ವರ್ಷ ಸಹ ಆ, ಹೈದರಾಬಾದಲ್ಲಿ ಒಂದು ಮ್ಯಾಚನ್ನು ಆಡಿ ಬಂದಿದ್ವಿ. ಅದರಲ್ಲಿ ಒಂದು ಸ- ಎರಡು ಸಿಲ್ವರ್ ಮೆಡಲ್ ಮಾತ್ರ ಸಿಕ್ಕಿತ್ತು. ಈ ವರ್ಷ ಇನ್ನೂ ಟ್ರೈನಿಂಗ್ ಆಗಿ ನಾವೆಲ್ಲರ ಜೊತೆ ಸೇರಿ ಒಂದು ಟೀಮ್ ವರ್ಕಲ್ಲಿ ಆಟ ಆಡ್ತಾ ಇದ್ದೇವೆ. ಆ- ಆ- ಅದರಿಂದ ನಮಗೆ ಇಂಪ್ರೊವೈಸೇಷನ್ ತುಂಬ ಆಯಿತು. ಸೊ ನಮ್ಮ ನಮ್ಮ ಪ್ಲೇಯರ್ಸನ್ನು ನಾವು ನೋಡಿದರೆ ನಾವು ಮೊದಲು ಆಡ್ತಾ ಇದ್ದಂತಹ ಗೇಮ್ಸ್ನ ಟ್ಯಾಕ್ಟಿಸ್ ಇನ್ನೂ ಇದೆ. ಎಲ್ಲರಿಗೂ ಆ ಅರ್ಜ್ ಇದೆ, ನಾವು ಇನ್ನೂ ಆಡಬೇಕು, ಆ ಟೀಮ್ ಸ್ಪಿರಿಟ್ ಎಲ್ಲರಲ್ಲಿ ಇದೆ. ಸೊ ಅದು ಒಂದು ಹೆಮ್ಮೆಯಾದ ವಿಚಾರವೇ. ಆ, ಎಲ್ಲರೂ ಸೇರಿ ಈಗ ಒಂದು ಟೀಮ್ ಫಾರ್ಮ್ ಆಗಿ ಟೀಮ್ ವರ್ಕಲ್ಲಿ ನಾವು ಆಟ ಆಡ್ತಾ ಇದ್ದೇವೆ.
ನಾನು Pushpa Kuttanna, Field Marshal Cariappa College principal ಆಯ್ತಿಂಜೆ. ನಾನು ಬಿಗಿನಿಂಗ್ ನಾಡ ಸ್ಟೂಡೆಂಟ್ ಡೇಸ್ ನಾನು ಕಳ್ಚಣಿಂಜೆ ಬಾಸ್ಕೆಟ್ಬಾಲ್. പിന്നെ ಅಲ್ಲಿಂದ ಇಕ್ಕ ஒரு ತ್ರೀ ಇಯರ್ಸಿಂದ ನಂಗೆ ಇಕ್ಕ veterans masters team, women's team. ಅಂದರೆ ನಂಗೆ ಟೀಮ್ ಆಚಿ ನಂಗೆ ಆ್ಯಕ್ಚುಲಿ ಬ್ಯಾಂಗ್ಳೂರ್ಲಿ ರೇಷ್ಮಾ ನಂಜಪ್ಪ ಅಂದ ஒரு ಪ್ಲೇಯರ್ ಉಂಡು, ಅವ ಕೋಆರ್ಡಿನೇಟ್ ಮಾಡ್ಚಿ ಎಲ್ಲಾರನ್ನ. ಸ್ಟಾರ್ಟಿಂಗ್ ನಂಗೆ ಚೆನ್ನಾಗೆ ಅಳಿಂಜೆ ಕಳಿಪ ಹಿಂಗ ಫಸ್ಟ್ ஒரு ಟೂರ್ನಮೆಂಟ್ ಹೈದರಾಬಾದ್ಲ ಆಚಿ. ಅಲ್ಲಿಂದ ಇಕ್ಕ ಟ್ರಿವಾಂಡ್ರಮ್ ಬ್ಯಾಂಗ್ಳೂರ್ಲೆಲ್ಲ ಟೂರ್ನಮೆಂಟ್ ಆಪಕ್ಕ ನಂಗಡ ಪಿಂಜು ಪ್ಲೇಯರ್ಸ್ ಬಂತು ಕೂಡಿಯೊಂತು ಟೀಮಕ್ಕೆ. ಇಕ್ಕ ನಾಕಪ್ಪ ಪಿಂಜು ಓವರ್ the years ಪಿಂಜು ಜನ ಇಕ್ಕು ಹೆಚ್ಚುಕೋ ಪ್ಲೇಯರ್ಸ್ ಒಂದು ಇಲ್ಲ ಹಿಂಗ ಅಣಕ ಮಿಂಜ ಕಳ್ಚಿತ್ತು, ಅಲ್ಲಿಂದ ಗ್ಯಾಪ್ ಆಯ್ತು. ಇಕ್ಕ it's an opportunity ಇಂಕ್ ಅಣಕ ಬರೀ ನಂಗೆ health, mental health and physical health ಮಾತ್ರ ಅಲ್ಲ, ಇದ್ರಲ್ಲಿ ನಂಗೆ ಬಾರೆ ಎಂತ ನೋಟಿನುಂಡು ಅಣ್ಚಂಗಿ ಸುಮಾರು ಮೂಡಿ ಮಕ್ಕ ಪಣ್ಣಾಳ ಕಳ್ಚಾಂಡಿ ಇಪ್ಪಂಜ ಅವ್ರ ಆ್ಯಕ್ಟಿವ್ ಲೈಫ್ ಅಂಜೆ ಬರೀ ಇಕ್ಕ ಮನೇಲಿ ಹಿಂಗಡ ಮಾಮೂಲು ರೋಲ್ಸ್ ಸುಮಾರು ಇಪ್ಪ ಹಿಂಗಡ ಕೆಲಸ ಅದನ್ನ ಮಾಡಿಂಡು ಇಪ್ಪಂತವ್ರು ಇದಾಚಿ. ಅಲ್ಲಿಂದ ಇಕ್ಕ ಅವ್ರ ಚಾನ್ಸ್ ಪುನಃ ಹಿಂಗಡ ಟ್ಯಾಲೆಂಟ್ ಎಂತ ಉಂಡು ಅದನ್ನು ಎಕ್ಸಿಬಿಟ್ ಮಾಡುವಂಥವ್ರು ಹಿಂಗಕ್ಕೆ ಆಪರ್ಚುನಿಟಿ. ಪ್ಲಸ್ ಅದಂಗಂಜಿ ತುಂಬ ಖುಷಿ ಪಟ್ಟಂಡುಳ್ಳ ವಿಷಯ ನಾನು ಎಂತ ಅಣ್ಣಕ್ಕ ಹಿಂಗ ಹಿಂಗಡ ಮನೇಲಿ ಐಂಗ ಮಂಗಲ ಎಲ್ಲ ಮಂಗಲ ಅನ್ನ ಇಂಗಳೇ ಎಲ್ಲರೂ ಮದರ್ಸ್, ಗ್ರ್ಯಾಂಡ್ ಮದರ್ಸ್ ಐಂಗಳೇ ಕಳ್ಚಣುಂಡಿಕ್ಕ. ಐಂಗ ಕೊಡ್ಪಂತ ಎನ್ಕರೇಜ್ಮೆಂಟ್ ಐಂಗಡ ಮನೇಲಿ ಇಕ್ಕ ಮಂಗಲ ಆಯ್ತು ಫೋನಲ್ಲಿ ಮಿಂಜ ನಂಗೆ ಪೇರೆಂಟ್ಸ್ ಎನ್ಕರೇಜ್ ಮಾಡ್ಚಿ ಇಕ್ಕ ಮಂಗಲಾನ ಪೋಯ್ತು ಐಂಗಡ ಒಡಿಯಂಗ ಐಂಗಡ ಮಾಮ ಮಾಮಿಯ ಪಿಂಜ ಬಾರೆ ಮೆಂಬರ್ಸ್ ಐಂಗಡ ಫ್ಯಾಮಿಲಿಲಿ ಎಲ್ಲ ಐಂಗ ಕಚ್ಚಕ್ಕೊರು ಸಪೋರ್ಟ್ ಮಾಡಿತ್ತು ಮಿಂಜ ಕೈಚಣುಂಡು. ಅದಕ್ಕೆ ನಾಕು ಎಂತ ನಾನು ನೋಟಿಯನುಳ್ಳ ನಕ ನಾಕು ತುಂಬ ಆ ஒரு ಏರಿಯಾದಲ್ಲಿ ಭಾರಿ ಇಂಟ್ರೆಸ್ಟ್. ಅಣ್ಣಕ ನಾನು ಮಾತ್ರ ಮಾಡೋಲ್ಲ, ಬಾರೆಂಗಳು ಜೊತೆಗೆ ಬರಡು ನಣ್ಣು ಜ್ಞಾನ ಉಂಡಲ್ಲ, ಅದು ஒரு ತರത്തിൽ ನಂಗಡಕ್ಕ ಸಕ್ಸಸ್ ಆಯ್ನುಂಡು.
ಖುಷಿಯ ಬಿ ಬಿ ಸಿ ಈ ಮಟ್ಟದ್ದು ಅವ್ರ ಪ್ರಯತ್ನ ಮಾಡಿತ್ತು ನಿಗಳೆಲ್ಲ ಗುರ್ಚು ಮಾಡೋದು
ಬಿ ಬಿ ಸಿ ಇರೋದು ಎಂತ ಅನ್ನೋಕೆ ನಾನು ಇಷ್ಟಪಡುವೆ ಅನ್ಚಂಗಿ ಈ ಕ್ಲಬ್ ತುಂಬ ಪಳೆಯ ಕ್ಲಬ್. ಚಪ್ಪಡಿರ ಸುಭಾಷ್ ಮುತ್ತಣ್ಣ ಐಂಗಡ ஒரு ಲೀಡರ್ಶಿಪ್ ನಾಕು ಗೊತ್ತುಳ್ಳನಕ್ಕೆ ಅಣ್ಚಂಗಿ ನಾನು ಪರ್ಮೆಲ್ಲ ಕೆಲಸ ಮಾಡೋದು ಅಲ್ಲಿ ಬಂದು ಸೆಟ್ಲ್ ಆಯೆ. ನಂಗೆ ಮಿಂಜ ಕಳಿಪಕಪಕ ನ್ಯಾಷನಲ್ಸ್ಗೆ ಐಂಗಳು ಇಂತು ಸುಭಾಷ್, ನಾನು ಸುಭಾಷ್ ಯು ಪಿ ಕಳಪ ಕಳಿಪ ಇಂತು, ನಾನು ಕರ್ನಾಟಕಕ್ಕೆ ರೆಪ್ರೆಸೆಂಟ್ ಮಾಡೋ ಇಂಜೆ ಅನ್ನನೇ ಪರಿಚಯ ಇಂತು. ಅಲ್ಲಿಂದ ಐಂಗ ಇಲ್ಲಿಗೆ ಬಂದ ಪಿಂಜ ಐಂಗ ಇದೊರು ಕ್ಲಬ್ನ ಐಂಗಡ ஒரு ಲೀಡರ್ಶಿಪ್ ಸ್ಟಾರ್ಟ್ ಮಾಡ್ಚಿ ಅನ್ನನೇ ಇಕ್ಕ ಇಕ್ಕ ಈ ಕ್ಲಬ್ರ ಹೆಡ್ ಇಕ್ಕ ಬಾಳೆಯಡ ಸುಬ್ರಹ್ಮಣ್ಯ ಒಲಿಂಪಿಯನ್ ಪಿಂಜ ಸುಮಾರು ಮೆಂಬರ್ಸ್ ಐಂಗ ತುಂಬ ಡೆಡಿಕೇಟ್ ಮಾಡಿತ್ತು ಈ ஒரு ಕ್ಲಬ್ನ ಕೋಡಿ ಕಟ್ತ ಬಪ್ಪಕ್ಕೆ.
ಕೊಡಿ
ಸುಭಾಷ್ ಎಲ್ಲ ತುಂಬ ಕೆಲಸ ಮಾಡಿತ್ತು, ಹಾರ್ಡ್ ವರ್ಕ್. ಆ ಕ್ಲಬ್ ಇಂಜಾನುಂಡು ಈ ஒரு ಏರಿಯಾದಲ್ಲಿ ಗೋಣಿಕೊಪ್ಪಲ್ ಇದಿಂಜ ತುಂಬ ಪ್ಲೇಯರ್ಸ್ ಮಿಂಜಕ್ ಬಂತು ಯೂನಿವರ್ಸಿಟಿ, ಸ್ಟೇಟ್, ನೇಷನ್ ದಣ್ಯಂಡು ರೆಪ್ರೆಸೆಂಟ್ ಮಾಡ ಹಿಂಗ ಉಂಡು. ಅದನ್ನುಂಡು ನಾಕ್ ಎಂತ ಅಪ ಅನ್ಚಿಂಗಿ ದಾರ್ಕ್ ಟ್ಯಾಲೆಂಟ್ ಉಂಡು, ದಾರ್ಕ್ ಕೈವ ಐಂಗ ಮಿಂಜಕ್ಕೆ ನಿಪ್ಪಂಜ ಎಂತೆಂಗ್ ಮಾಡ್ಚಿ ಅನ್ಚಿಂಗಿ ಬಾಕಿ ಉಳ್ಳ ಇಂಗಳ ಜೊತೆಗೆ ಕೂಟಿಯವಳು ಅನ್ನೋರ್ ನಂಬಿಕೆ ನಾಕು ಇದಿಲ್ಲ ಉಂಡು ಜಗದೀಶ್. ಪಿಂಜ ಇಕ್ಕ ಇಕ್ಕ ಎಂತ ಅಣ್ಣಕ ನಂಗೆ ಇಕ್ಕ ಇಂಥ ಟೂರ್ನಮೆಂಟ್ಸ್ ಮಿಂಜ ಇಂತಿಲ್ಲ ಮಾಸ್ಟರ್ಸ್ಗೆ. ಇಕ್ಕ ಕ್ಯಾಟಗರಿ ವೈಸ್ ನೋಡ್ತೀವಿ thirty plus, forty plus, forty five plus, ಇನ್ನೊಂದು ಫಿಫ್ಟಿ ಸಿಕ್ಸ್ಟಿ ಫೈವ್ ಕತನೆ ಎತ್ತಿತ್ತು.
ಸಿಕ್ಸ್ಟಿ ಫೈವ್ ಕತ್ತನೆ ಉಂಟು
ಇಕ್ಕ ಕಳಿಪಂತರ ಆಪರ್ಚುನಿಟಿ ಎಲ್ಲಾರ್ಕು ಉಂಡು.
ಎಲ್ಲರಿಗೂ
ದಾರ್ಕ್ ಮನ್ಸು ಉಂಡು, ದಾರ್ಕ್ ಆರೋಗ್ಯ ಸರಿ ಉಂಡು, ಐಂಗ ಕಳಿಕೋಲು ಐಂಗ ಚಂದ ಅದೇ ಮನ್ಸು ಒಂಜ ಆ ಫೋಕಸ್ ಎಫರ್ಟ್ ಇಟ್ಟು ತೆಂಗಿ ಪ್ರಾಕ್ಟೀಸ್ ಮಾಡೋಂಡು ಬರೋಂಡು.
ಈಗ ಕಳಿತಾರೆ.
ಪ್ರಾಕ್ಟೀಸ್ ಎಲ್ಲ ರೆಗ್ಯುಲರ್ ಮಾಡಿರ್ತಂಗೆ ಅಂತೂ ಆಯಿರ್ಲು ಪ್ಲೇಯರ್ಸ್ ಕಳಿಕೋಲು. ಇಕ್ಕತ್ರ ರೆಗ್ಯುಲರ್ ಪ್ಲೇಯರ್ಸ್ ಎಲ್ಲ ಕೂಡ ಐಂಗಡ ಜೊತೆಲೂ ಕಾಂಪೀಟ್ ಮಾಡಲು ಆ ಇದು ಉಂಡು ನಾಕು.
ಕಾಡ್ಯಮಡ ದಿವ್ಯಾ ದೇಚಮ್ಮ.
ಕಲ್ ಸ್ಕೂಲ್ ಡೇಸ್ಲಿ ಕಲ್ಚಣಿಂಜತ್ ಕಲ್ಚಿತ್ ಸ್ಟೇಟ್ ಯೂನಿವರ್ಸಿಟಿ ಇಂಟರ್ನ್ಯಾಷನಲ್ ಕಲ್ಚಿತ್ತು. ಆಲ್ ಆಫ್ ಅ ಸಡನ್ ಮಂಗ್ಲ ಕೈವಂಜ ಮನೇಲಿ ಸೆಟ್ಲ್ ಆಯ್ತು. Almost thirty thirty five years game ಬಿಟ್ರೊಂಜ got a opportunity ಪುನಃ ಕಳಿಪಕಂಡು ಗಾಟ್ ಅ ಕಾಲ್ ಅವಕಾಶ. ஒரு ಟೂ ಡೇಸ್ ಪ್ರಾಕ್ಟೀಸ್ ಮಾಡ್ರೊಂಜ ಪೋಯ್ತು ಹೈದ್ರಾಬಾದಲ್ಲಿ ಕಲ್ಚಿದ್ ಬಾತ್ after thirty five years. So it was a good experience ರನ್ನೆಕೆ. ಅಲ್ಲಿಂದ we started ಬೋರೆ ಬೋರೆ ನಂಗಡ ಕೂಡ ಕಲ್ಚಣಿಂಜ ಮೆನ್ ವಿಮೆನ್ ಪ್ಲೇಯರ್ಸ್ ನಂಗೆ ಟ್ರಾವೆಲ್ ಮಾಡೋ ಹಿಂಗೆಲ್ಲ ಕುಟ್ಟೋಕ ಅದು ಇನ್ನೂ ಅವ್ರ ಥರ ನಂಗೆ ஒரு ಎಂಕರೇಜ್ಮೆಂಟ್ ರನ್ನೆಕೆ ಆಚಿ. ಸೊ then we started ಎಲ್ಲ ಗೊತ್ತುಳ್ಳ ಪ್ಲೇಯರ್ಸ್ ಎಲ್ಲ ಕಾಂಟ್ಯಾಕ್ಟ್ ಮಾಡಿತ್ತು. So we thought we'll make a team. ಅನ್ನೈತಿಕ ನಂಗಡ ಕೂಗ್ ಟೀಮೇ ಸ್ಟೇಟ್ಲ್ ಚಾಯ್ತೆ ನಲ್ಲ ಟೀಮ್ ಆಯ್ತು ಉಳ್ಳ ಕೂಗ್ ಟೀಮೇ ದಾಪ ಈ ಫಿಫ್ಟಿ ಪ್ಲಸ್ ಇಂಜ ಫಿಫ್ಟಿ ಟು ಸಿಕ್ಸ್ಟಿ ಫೈವ್ ಕ್ಯಾಟಗರಿಗೆ ತಾನೆ. So it went on like that. ಮನೆರ ಅದೇ ತರ್ಟಿ ಫೈವ್ ಇಯರ್ಸ್ ಅನ್ನೋಕ ನಂಗಡದು ನಂಗಡ ಮಕ್ಕಳೆಲ್ಲ ಅವ್ರು ಬರಿಂಜ ಸೆಟ್ಲ ಏನ್ ಬಂತೀಪ. So we also need a break ಇಂದ ಆಪ ನಾಕ್ ಎಲ್ಲ ವಿಮೆನ್ ಅನ್ನನೆ ವಾರಂದ ಹಿಂಗೆ ಹಿಂಗಡ ಇಂಟ್ರೆಸ್ಟ್ನ ಅಡ್ತಂಡು ಫಾರ್ಮ್ ಅ ಗ್ರೂಪ್ ಕಳೀರಿ. ಕಳಿಪ ಮಾತ್ರ ಅಲ್ಲ, ಹಿಂಗೆ ಹಿಂಗ ಇಕ್ಕ ಸಾಹಿತ್ಯ ಬೊರೆ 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 ಫೀಲ್ಡ್ ಉಂಡು ಗ್ರೂಪ್ ಮಾಡಿ ಅಂಡ ಹಿಂಗೆ ಹಿಂಗ ಹಿಂಗಡ ಹಾಬೀಸ್ನ ಕಂಟಿನ್ಯೂ ಮಾಡೋದು ನಲ್ಲದು ಅಪ್ಪ. ಸೊ it's stress buster ಅಂದೇ ಒಣ್ಣೋಲು ಆ್ಯಕ್ಚುಲ್ ಆಯ್ತು. Yeah, it is a stress buster. ಮನೆರ ಎಲ್ಲ ಫ್ಯಾಮ್ಲಿ ಅದು ಇದಂಡ ಕೂಡ ಇಂತು ನಂಗ ನಂಗಡ ಏಜ್ ಗ್ರೂಪ್ ನಂಗಡ ಫ್ರೆಂಡ್ಸ್ ಪಳಿ ಎಂಗ್ಲ ಮೀಟ್ ಮಾಡೋ ಪಾಪಳಿಯ ಇದನ್ನೆಲ್ಲ ತಕ್ಪರಂತ ಕೂಡೋದು ಚಾಯಿ. ಸೊ we ನಂಗ ಟೀಮ್ ಮಾಡಿ and we went on playing. ಅದಾಯ ಪಿಂಜ we went to Trivandrum. ಟ್ರಿವೆಂಡ್ರಮ್ಲು sixty fifty five and fifty ನಂಗೆ ಪುನಃ ಅಲ್ಲಿಯೂ ಪ್ಲೇಸ್ ಮಾಡ್ಚಿ. It went on like that and ಬ್ಯಾಂಗ್ಳೂರ್ಲು second third ಅನ್ನೇ ಬಾತ್. And we went to Trivandrum. It was something a different challenge ರನ್ನೆಕೆ. We all together played as a team. First of all ನಂಗ ನಂಗಡ ಟೀಮ್ನ thank ಮಾಡೋಂಡು ಎಲ್ಲ ಕೋಆಪ್ರೇಟ್ ಮಾಡಿಂಡು ಎಲ್ಲ ಥರದ್ದು ಅವ್ರ ಈಗೋಸ್ ಒಂದು ಬೆಚ್ಚೋತೆ ಎಲ್ಲ ಪ್ಲೇಯರ್ಸ್ ಕೂಡ ಈಕ್ವಲ್ ಆಯ್ತು. It may be ಸಿಕ್ಕ ಸೆವೆಂಟಿ ಸೆವೆಂಟಿ ಫೈವ್ ರ ಜನ ಉಂಡು ಫಿಫ್ಟಿ ಈಗ ಇನ್ನೊಬ್ಬ ಚೆರಿಯವ ಈಗ ನಾನು ವಾಸ್ the youngest. ಈಗ ಇನ್ನೊಬ್ಬ ಬಂದಿತ್ತು, she is around forty five category. So ದಾರ್ಕು ಈಗೋಸ್ ಅಂತದೊಂದು ಇಲ್ಲ. ಮೇ ಬಿ it's international ಅಲ್ವಾ ಸ್ಟೇಟ್ ಅಲ್ವಾ ಲೋಕಲ್ ಕಲ್ಸಿತು ದಾರು ಆ ಡಿಫ್ರೆನ್ಶಿಯೇಷನ್ ಇಲ್ಲ. We all play as a team, we enjoy as a team. So ನಂಗೆ ಕಂಡ ರಿಸಲ್ಟ್ಸ್ ಕುಟ್ಟೋಕೆ ಶುರು ಆಚಿ. It's nice. Seventy ಸಿಕ್ಸ್ಟಿರ ಮೇಲೆ ಅಚ್ಚ ದೂರ ಟ್ರಾವೆಲ್ ಮಾಡಿರೋಂಜ ಬಂತು ಕಳಿಪದು it's not a easy thing. We should appreciate actually senior citizens. ನಂಗಡ ಕೂಡ ಟ್ರಾವೆಲ್ ಮಾಡಿ ಏನು ಬಂತು ಟೀಮ್ ಕಂಪ್ಲೀಟ್ ಹಿಂಗಡ ಪ್ರೆಸೆನ್ಸ್ ಗೇಮ್ ಸಪೋರ್ಟ್ ಎಲ್ಲ ಇಪ್ಪ. So it is nice actually. ಬಾರೆಂಕು ನಾ ಅದೇ ಅಣ್ಣು ನಿಂಗ ನಿಂಗಡ ಹಾಬೀಸ್ನ ಫಾರ್ಮ್ ಅ ಗ್ರೂಪ್ ನಿಂಗ ನಿಂಗಡ ಹಾಬೀಸ್ನ ಕಂಟಿನ್ಯೂ ಮಾಡಿ ಅನ್ನೋದು I can say. And it is a good message to the younger generation also. ಮುಂಡತೆ idle ಆಯ್ತು ಫೋನ್ ಟಿ ವಿ ಬಾಂಡತ ಆಕ್ಟಿವಿಟೀಸ್ ಇಪ್ಪಂಗಿಂಜ ಟೇಕ್ ಅಪ್ ಸ್ಪೋರ್ಟ್ಸ್. ಫಿಸಿಕಲಿ ನಿಂಗಳು ಫಿಟ್ ಆಯ್ತಿಪ್ಪೀರ. So mentally will be nice. Mentally ನಿಂಗ what to say, yeah, Yeah, total ಆಯ್ತು ಬ್ಯುಸಿ ಇಪ್ಪಿರ, ಆಕ್ಟಿವ್ ಆಯ್ತು ಇಪ್ಪಿರ.
ಟೋಟಲ್ ಆಯ್ತು ಬಿಸಿ ಆಯ್ತಿಪ್ಪಿರ, ಆಕ್ಟಿವ್ ಆಯ್ತಿಪ್ಪಿರ.
You can share many things. ಪಡಿಪೋಕು ಇಪ್ಪ. ಇವನ್ ನಂಗೆ ಇಂದು ನಂಗೆ ಇಂಡಿಯಾ ಕಲ್ಚಿತಂಚಿಂಗ್ we are not sitting like that. ನಂಗೆ ಇಕ್ಕ ಇನ್ನೊರು ಪ್ಲೇಯರ್ನ ಕಂಬಕ ನಂಗೆ ಪುಡಿ ಪಡಿಪಕ್ಕೆ ಇನ್ನೊಂದು ಪುದಿಯದಾಯ್ತು ಬಂದನುಂಡು. So it's a nice journey. On the whole, I thank the team for all the support. Yeah, thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.